ಇದು ಇದು ಬಹುತೇಕ ನೂರಾರು ವರ್ಷದ ಇತಿಹಾಸ. ಇಲ್ಲಿ ಯಾರು ಯಾರಿಂದ ಸ್ಟಾರ್ಟ್ ಆಯ್ತು ಅಂತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ. ಬಟ್ ನಮ್ಮ ಪೂರ್ವಿಕರು, ನಮ್ಮ ಅಜ್ಜ ಮುತ್ತಜ್ಜ ಹೇಳುವ ಪ್ರಕಾರ ಎಷ್ಟೋ ಯುಗಗಳಿಂದ ರಾಜರ ಮಹಾರಾಜರ ಕಾಲದಿಂದನೂ ನಿರಂತರ ನಡ್ಕೊಂಡ್ ಬಂದೈತೆ ಅನ್ನೋ ಒಂದು ವಾಡಿಕೆ ಇದೆ. ಇಲ್ಲಿಯ ಒಂದು ಪೂರ್ವ ಸಿದ್ಧತೆಯ ಸಂಕೇತ ಅಂತ ಕೇಳಿದ್ರೆ, ಈ ಭೂಮಿ ಮೇಲೆ ನಡ್ತಕ್ಕಂಥ ಎಲ್ಲ ಜಾತ್ರೆ, ಹಬ್ಬ, ಮತ್ತೊಂದು ಮುಗಿದೊಂದೆಲ್ಲ ಆಚಾರ ವಿಚಾರ, ಸಾಂಸ್ಕೃತಿಕ ಭಕ್ತಿ, ಮತ್ತೊಂದು ಪೂರ್ವಿಕರು ಮಾಡ್ಕೊಂಡ್ ಬಂದಿರತಕ್ಕಂಥ ಆಚರಣೆಗೆ ವಿಶೇಷವಾಗಿ ಮಂಚಿಯಲ್ಲಿ ನಡೀತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಭೂಮಿ ಮೇಲೆ ಎಲ್ಲೂ ನಡೆಯದೇ ಇರ್ತಕ್ಕಂಥ ಕಣ್ಣೆದುರಿಗೆ ಪವಾಡ, ಅಲ್ಲೇಟ್ರ ಅಲ್ಲೇ ಬೊಮ್ಮನ್ ಅಂತಾರಲ್ಲ, ಆ ರೀತಿ ಪವಾಡ ಮಾಡಿಸಿ ತೋರಿಸ್ತಕ್ಕಂಥ ಯಾವ್ದಾದ್ರು ಒಂದು ಕ್ಷೇತ್ರ ಇದ್ರೆ ಅದು ಮಂಚಿ ಕ್ಷೇತ್ರ ಅಂತ ಒಂದು ಪವಾಡ ನಡೀತೈತಿ. ಇಲ್ಲಿಯ ಒಂದು ಇತಿಹಾಸ ಏನು ಅಂತ ಕೇಳಿದ್ರೆ, ಹಿಂದೆ ದ್ವಾಪರ ಯುಗದಾಗ ರಾವಣ ಸೀತೆಯನ್ನ ಅಪಹರಣ ಮಾಡಿಕೊಂಡು ಹೋಗಿದ್ದ ಅನ್ನೋ ಒಂದು ಸಂದೇಶ ಏನೋ ನಾವೇನೋ ಓದ್ತಾ ಇರ್ತೇವೆ ಬುಕ್ಕಲ್ಲಿ, ಅದು ಇವತ್ತು ಇಲ್ಲಿ ನಡೀತೈತಿ. ಅದ್ರ ಮೂಲ ಸಂಕೇತ ಏನಂತ ಕೇಳಿದ್ರೆ, ಹಿಂದೆ ರಾವಣ ಸೀತೆಯನ್ನು ಹೊತ್ಕೊ ಹೋದಾಗ ಆ ರಾಮ ಮತ್ತು ಇನ್ನು ಕಪಿಗಳು ಅವರೆಲ್ಲ ಕಿಷ್ಕಿಂದೆ ಪಟ್ಟಣದಲ್ಲಿ ಒಂದಾಗಿದ್ದಾಗ ಅವರು ಹುಡುಕ್ತಾ ಹುಡುಕ್ತಾ ಹಂಗೆ ಹೋದಂಗೆ ಒಂದು ದಿವಸ ಅನುಷ್ಠಾನ ಮಾಡ್ಬೇಕಾಕತಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಅನುಷ್ಠಾನ ಮಾಡ್ಬೇಕು ಅಂತ ಹೇಳಿ ಜಪ ಕುಂತ್ಕೊಂಡ ರಾಮ ಆಂಜನೇಯನಿಗೆ ಹೇಳ್ತಾನೆ, ಬಿಲ್ವ ಪತ್ರಿ ತಗೊಂಬಾಪ ಅಂತೇಳಿ. ಆಂಜನೇಯ ಕಪಿಗಳಿಗೆ ಹೇಳ್ತಾನೆ, ಪತ್ರಿ ತಗೊಬರ್ರಿ ಅಂತ. ಇವರು ಪ ಕಪಿಗಳು ಏನು ಮಾಡಿದ್ರು ಅಂದ್ರೆ, ಎಲ್ಲರೂ ಅಲ್ಲಿ ಇದ್ದವ್ರು ಹೋದ್ರು, ಒಂದೊಂದು ದಿಕ್ಕಿಗೆ ಒಬ್ಬೊಬ್ರು ಹೋದ್ರು. ಪತ್ರಿ ಮ ತಗ ಹೋಗೋದ, ಮರ ಕಿತ್ಕೊ ಹೋಗೋದ, ಪತ್ರಿ ಸೊಪ್ಪು ತಗ ಹೋಗೋದ, ಮರ ಕಿತ್ಕೊ ಹೋಗೋದ ಅಂತ ಯೋಚನೆ ಮಾಡಿ ಮರ ತರದ್ರೊಳಗನೆ ಆ ಇಲ್ಲಿ ಅನುಷ್ಠಾನ ರಾಮನ ಅನುಷ್ಠಾನ ಮುಗ್ದಿರ್ತೈತಿ. ಮತ್ತಿನ್ನು ಹನುಮಂತ ಬೇಜಾರಾಗಬಾರ್ದು ಅನ್ನೋದಕ್ಕಾಗಿ ರಾಮಲಿಂಗ ಹನುಮಲಿಂಗ, ರಾಮಲಿಂಗನ ಜೊತೆಗೆ ಹನುಮಲಿಂಗ ಸೃಷ್ಟಿ ಆಕತಿ. ಇವತ್ತು ಅದೇ ಪ್ರಕಾರ ರಾಮಲಿಂಗು ಹನುಮಲಿಂಗು ಸಾವಿರಾರು ವರ್ಷದ ಮಹಾರಾಜರ ಇತಿಹಾಸ ಇವತ್ತು ಇವತ್ತು ಅಲ್ಲಿ ಅದಾವ ಮೂರು ಲಿಂಗು. ಆಮೇಲೆ ಅವ್ರ ಪತ್ರಿ ತಗೊಬಂದ್ಮೇಲೆ ಅವರಿಗೆ ಮತ್ತಿನ್ನು ಅವರಿಗೆ ಆಭಾಷ ಆಗ್ಬಾರ್ದು ಅಂದ್ರೆ ಅವ್ರ ಎದುರಿಗೆ ಒಂದು ಪೂಜೆ ಮಾಡಿದಾಗ ರಾಮಲಿಂಗು, ಶಿವಲಿಂಗು, ಹನುಮಲಿಂಗು ಅನ್ನೋ ಮೂರು ಲಿಂಗುಗಳು ಅದಾವ ಮಂಚಿ ಒಳಗೆ. ಅಂದು ಸೀತೆ ಹೊತ್ಕೊ ಹೋದ ದಿವಸದಿಂದ ಇಲ್ಲಿ ತನಕನೂ ಇದು ಐತಿ ಅನ್ನೋ ಒಂದು ವಾಡಿಕೆ ಇದೆ. ಬಟ್ ಈ ಭೂಮಿ ಮೇಲೆ ಅತ್ಯಂತ ವಿಶೇಷವಾದ ಈ ಕಣ್ಣಿಂದ ಪವಾಡ ನೋಡ್ಬೇಕು ಅಂತ ಯಾರಾದ್ರೂ ಬಯಸಿದ್ರೆ ಅದು ಮಂಚಿ ಕ್ಷೇತ್ರ ಒಂದೇ ಅಂತಕ್ಕಂಥ ಭಾವನೆ ನಂದಿದೆ. ಬೇರ್ ಸಮೇತ ಮರ ತಂದಿರ್ತಾರ, ಅದನ್ನೆಲ್ಲ ತಾವು ನೋಡಿದಿರಿ. ಮೊನ್ನೆ ಗುರುವಾರ ದಿವಸ, ಇವತ್ತಿಗೆ ಐದು ದಿವಸ ಅವರು ಉಪವಾಸ ಇರ್ತಾರ. ಆಂಜನೇಯನ ಕಂಕಣ ಕಟ್ತಾರೆ ದೇವರಿಗೆ ಅಂತೇಳಿ ಕಂಕಣ ಕಟ್ಟಿ ಮರ ತರರಿಗೆ ಆಂಜನೇಯ ದೇವಸ್ಥಾನದಲ್ಲಿ ಒಂದೊಂದು ಕಂಕಣ ಕಟ್ತಾರ. ಅವತ್ತು ಕಂಕಣ ಕಟ್ಟಿದ ದಿವಸದಿಂದ ಈ ಗಳಿಗೆ ತನಕ ಒಂದ್ ಹಿಡಿ ಅನ್ನ ತಿಂದಿಲ್ಲ ಅವರು. ಐದು ದಿವಸ ಉಪವಾಸ ಇರ್ತಾರ. ಓನ್ಲಿ ಬಾಳೆಹಣ್ಣು, ಹಸುವಾದ್ರೆ ಒಂದಿಷ್ಟು ಹಾಲು ಕುಡಿತಾರ ಅಷ್ಟೇ. ಯಾವುದೇ ಅನ್ನ ಮತ್ತೊಂದು ಮುಗಿದೊಂದು ಏನು ಬಿಸ್ಗತ್ ತಿಂದೆ, ಚಹಾ ಕುಡದೆ, ಅವಲಕ್ಕಿ ತಿಂದೆ, ಉಪ್ಪಿಟ್ಟು ತಿಂದೆ, ಅದು ಯಾವುದೇ ಇನ್ಸಿಡೆಂಟ್ ನಡೆಯಲ್ಲ. ಐದು ದಿವಸ ಒಪ್ಪತ್ತಿದ್ದು ಅವರು ಮರ ತರಕ್ ಹೋಗ್ತಾರೆ. ಅಲ್ಲಿ ಆಂಜನೇಯ ದೇವಸ್ಥಾನದಾಗ ಅವ್ರೇನು ನಮ್ಮಂಗೆ ಹಿಂಗ ವೇಷಭೂಷಣ ಹಾಕಲಿ ತನಕ ನಮ್ಮಂಗೆ ಮನುಷ್ಯರಾಗಿರ್ತಾರೆ. ಅಲ್ಲಿಂದ ಸೀದಾ ದೇವಸ್ಥಾನಕ್ಕೆ ನಮ್ಮ ಜೊತೆಗೆ ಬಂದಿರ್ತಾರೆ. ಆಂಜನೇಯ ಅಭಿಷೇಕ ಮಾಡಿರ್ತಕ್ಕಂಥ ನೀರನ್ನ ಅವ್ರ ಮುಖಕ್ಕೆ ಹಾಕಿದ ತಕ್ಷಣ ಸ್ವಲ್ಪ ಅವ್ರ ಮಬ್ಬು ನಮ್ಮ ಆಕಾರನ ಬದಲಿ ಆಗ್ತತಿ. ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ಆಂಜನೇಯನ ಅಭಿಷೇಕದ ನೀರು ಮತ್ತೊಂದ್ಸರಿ ಮುಖಕ್ಕೆ ಸಿಡಿಸಿದ ತಕ್ಷಣ ಹಿಂಗೆ ಆರು ಜನ ಆರು ದಿಕ್ಕಿ ಹೋಗ್ತಾರ. ಆರು ಜನ ಆರು ದಿಕ್ಕಿ ಹೋಗ್ತಾ ಇರ್ಬೇಕಾರೆ ಈತ ಈತ ಲಾಸ್ಟಿನವ್ರು ಕೂಡ್ಬೇಕಾದ್ರೆ ಹೆಚ್ಚು ಕಡಿಮೆ ಆರು ಏಳು ಕಿಲೋಮೀಟರ್ ನಮ್ ಕಣ್ಣೆದ್ರ ಡಿಸ್ಟೆನ್ಸ್ ಆಗ್ತಾರೆ. ಬರುವಾಗ ಎಲ್ಲರೂ ಒಂದೇ ಲೈನ್ ಬರ್ತಾರೆ. ಈ ನಾಗರ ಹೆಂಗ ತಲೆ ಹೋದಲ್ಲೇ ಇಡೀ ಬಾಲ ಹೋಗುತ್ತಲ್ಲ, ಆ ರೀತಿ ಬರ್ತಾರೆ. ಈ ವರ್ಷಿನ ಮಳೆ ಬೆಳೆ ಎಲ್ಲ ಬಹಳ ಒಂದೇ ಲೆವೆಲಿನ ಮಳೆ ಬೆಳೆ ಇದೆ. ಒಂದೆರಡು ಮರದ ಕಂಕಣ ಮಾತ್ರ ಸ್ವಲ್ಪ ಹೈಟ್ ಇದೆ. ಆಮೇಲೆ ಬಂದಿದ್ದು ಒಳ್ಳೆ ಕೆರೆ ತುಂಬಿಕೊಂಡು ಕೋಡಿ ಒಳಗೆ ಸರಿ ಪ್ರಕರಣ ಬಂದವ. ನೀರಾವರಿ ಮಳೆ ಪಳಿ ಎಲ್ಲ ಹಿಂದಿನ ಒಂದಿಷ್ಟು ಇಪ್ಪತ್ತೈದು ವರ್ಷದ ಒಂದು ಇತಿಹಾಸ ನೋಡಿದ್ರೆ ಆ ಹಿಂದಿನ ವಾಡಿಕೆ ಅಂತ ಈ ವರ್ಷನೂ ಒಳ್ಳೆ ಮಳೆ ಬೆಳೆ ಎಲ್ಲ ಸಂಪಿದೆ.
ಮರ ಬರ್ತಿದ್ದಂಗೆ ಈಗ ಮಳೆ ಶುರು ಆಯ್ತು ನೋಡಿ. ಈಗ ಇದು ಮಂಚಿ ಅಂತೇಳಿ ಸೊರಬ ತಾಲೂಕು. ಜನ ಏನೋ ಈ ಒಂದು ಹತ್ತು ಸಾವಿರ ಹತ್ತತ್ರ ಜನ ಇದ್ದಾರೆ ಮೋಸ್ಟ್ಲಿ. ಈಗೆಲ್ಲ ಹೊರಟ್ರು. ಮರ ತಂದಾಯ್ತು. ಮರಗಳ ಪ್ರಕಾರ ಅವ್ರು ಹೇಳೋ ಪ್ರಕಾರ ಈ ಸರಿ ತುಂಬಾ ಒಳ್ಳೆ ರೀತಿಯಲ್ಲಿ ಮಳೆ ಆಗುತ್ತೆ ಅಂತೇಳಿ ಮಳೆ ಶುರು ಆಯ್ತು. ಸಿಕ್ಕಾಪಟ್ಟೆ ಗಾಳಿ ಮಳೆ ಶುರು ಆಯ್ತು. ಇದೊಂದು ಒಳ್ಳೆ ಪುಣ್ಯಕ್ಷೇತ್ರ ಇದು. ಬಹಳ ಅಂದ್ರೆ ರೈತಾಪಿ ಕುಟುಂಬದವರು ಮಾಡುವಂತ ಒಂದು ಅದ್ಭುತವಾದಂತ ಒಂದು ಜಾತ್ರೆ ಇದು. ಆ ನಮಗೂ ಇದು ಅಂದ್ರೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು. ಇಷ್ಟು ಜನ ಈ ಕೆರೆ ದಂಡೆ ಮತ್ತೆ ಇದು ಗ್ರಾಮೀಣ ಸೊಗಡಿನ ಒಂದು ಮಂಚಿ ಜಾತ್ರೆ.